ತಾವು ವಾಸಿಸುತ್ತಿರುವ ಮನೆಯನ್ನು ತೆರವುಗೊಳಿಸುವಂತೆ ನ್ಯಾಯಾಲಯದಿಂದ ಆದೇಶ ಬಂದ ಹಿನ್ನೆಲೆಯಲ್ಲಿ ವೃದ್ಧ ದಂಪತಿಗಳಿಬ್ಬರು ತಮಗೆ ದಯಾಮರಣ ಕರುಣಿಸುವಂತೆ ತಹಶೀಲ್ದಾರ್ ಮೂಲಕ ದೇಶದ ಮಾನ್ಯ ರಾಷ್ಟ್ರಪತಿಗಳಿಗೆ ಅರ್ಜಿ ಸಲ್ಲಿಸಿದ ವಿಲಕ್ಷಣ ಘಟನೆ ಕಡಬದಲ್ಲಿ ನಡೆದಿದೆ ಶ್ರೀಮತಿ ರಾಧಮ್ಮ ಮತ್ತು ಮುತ್ತುಸ್ವಾಮಿ ಎಂಬುವರು ಕಡಬ ತಾಲೂಕಿನ ಉಪ್ಪಿರಂಗಡಿ ಹೋಬಳಿಯ ಕೌಕ್ರಾಳಿ ಗ್ರಾಮದ ಕಾಪಿನ ಬಾಗಿಲು ಎಂಬಲ್ಲಿ ಸರ್ಕಾರಿ ಜಾಗದಲ್ಲಿ ಕಳೆದ ಆರು ವರ್ಷಗಳಿಂದ ವಾಸವಾಗಿದ್ದಾರೆ ಚಿತ್ರದುರ್ಗ ಜಿಲ್ಲೆಯಲ್ಲಿ ಹುಟ್ಟು ಬೆಳೆದಿರುವ ಇವರು ಕಳೆದ ಸುಮಾರು ಆರು ವರ್ಷಗಳ ಹಿಂದೆ ಕೂಲಿ ಕೆಲಸಕ್ಕಾಗಿ ಇಲ್ಲಿಗೆ ಆಗಮಿಸಿ ಇಲ್ಲೇ ಕೂಲಿ ಕೆಲಸ ಮಾಡುತ್ತಾ ನೆಲೆಸಿ ಸುಮಾರು ಐವತ್ತು ಸಾವಿರ ರೂಪಾಯಿ ಸಂಪಾದನೆ ಮಾಡಿ ಅದನ್ನು ಒಬ್ಬರಿಗೆ ನೀಡಿ ಅವರ ಕೈಯಿಂದ ಸರ್ಕಾರಿ ಜಾಗವನ್ನ ತೆಗೆದುಕೊಂಡು ಅಲ್ಲಿ ದನಕರುಗಳನ್ನ ಸಾಕುತ್ತಾ ತಮ್ಮ ಜೀವನವನ್ನ ಸಾಗಿಸುತ್ತಿದ್ದರು ಇವರಿಗೆ ಯಾವುದೇ ಪಿತ್ರಾರ್ಜಿತವಾಗಿ ಬಂದ ಆಸ್ತಿಯೂ ಇರುವುದಿಲ್ಲ ಎನ್ನಲಾಗಿದೆ ಇನ್ನು ಈ ಸರ್ಕಾರಿ ಜಾಗಕ್ಕೆ ಇವರು ಹಕ್ಕುಪತ್ರಕ್ಕೂ ಕೂಡ ಅರ್ಜಿ ಸಲ್ಲಿಸಿದ್ದರು ಆದರೆ ಅದನ್ನು ಕಂದಾಯ ಅಧಿಕಾರಿಗಳು ತಿರಸ್ಕರಿಸಿದರು ಎನ್ನಲಾಗಿದೆ ಈ ಸರ್ಕಾರಿ ಜಾಗದಲ್ಲಿ ಇವರು ಇದ್ದಾರೆ ಎಂಬ ಕಾರಣದಿಂದಾಗಿ ಬೆಳ್ತಂಗಡಿ ತಾಲೂಕಿನ ಅಶೋಕ್ ಆಚಾರ್ಯ ಎಂಬುವವರು ಇಲ್ಲಿಂದ ಒಕ್ಕಲು ಬೀಸುವ ಸಲುವಾಗಿ ಹೈಕೋರ್ಟ್ನಿಂದ ದಾವೆ ಹೂಡಿ ತಮ್ಮನ್ನು ಬದುಕಲು ಬಿಡುತ್ತಿಲ್ಲ ಎಂಬುದು ಈ ವೃದ್ಧ ದಂಪತಿಯ ಅಳಲು ಈ ಕಾರಣದಿಂದ ಸ್ಥಳೀಯ ಗ್ರಾಮ ಕರ್ಣಿಕರು ತಮ್ಮ ಮನೆಗೆ ಬಂದು ಮೌಖಿಕವಾಗಿ ತಿಳಿಸಿ ತಮ್ಮ ಮನೆಯನ್ನು ತೆರವು ಮಾಡುವಂತೆ ನೋಟಿಸ್ ಹಚ್ಚಿ ಹೋಗಿದ್ದಾರೆ ಎನ್ನಲಾಗಿದೆ ಆದರೆ ತಮಗೆ ನೀಡಲಾದ ನೋಟಿಸ್ ಈಗಾಗಲೇ ಬೆಳ್ತಂಗಡಿ ಿಗೆ ಮದುವೆ ಮಾಡಿಕೊಟ್ಟ ಮಗಳ ಹೆಸರಲ್ಲಿ ನೀಡಲಾಗಿದೆ ಅವರಿಗೂ ಇವರು ಪ್ರಸ್ತುತ ವಾಸವಿರುವ ಮನೆಗೂ ದಾಖಲೆಗಳ ಪ್ರಕಾರ ಯಾವುದೇ ಸಂಬಂಧ ಇಲ್ಲ ಎನ್ನಲಾಗಿದೆ ಈ ವೃದ್ಧ ದಂಪತಿಗಳ ಬಳಿ ಆಧಾರ್ ಕಾರ್ಡ್ ರೇಷನ್ ಕಾರ್ಡ್ ಮತದಾನ ಗುರುತಿನ ಚೀಟಿ ಸೇರಿದಂತೆ ಎಲ್ಲ ದಾಖಲೆಗಳು ಇದೆ ನೀಡಿರುವ ನೋಟಿಸ್ ಪ್ರಕಾರ ಇನ್ನೂ ಎರಡು ದಿವಸದಲ್ಲಿ ಈ ಜಾಗವನ್ನು ಬಿಟ್ಟು ತೆರಳಬೇಕು ಎಂಬುದಾಗಿ ತಾಕೀತು ಮಾಡಲಾಗಿದೆ ಕುಡಿಯುವ ನೀರಿನ ಸಂಪರ್ಕ ಸೇರಿದಂತೆ ಯಾವುದೇ ಪಂಚಾಯತ್ ಸೌಲಭ್ಯಗಳು ಈ ಹಿರಿಯ ಜೀವಗಳ ಕುಟುಂಬಕ್ಕೆ ಲಭ್ಯವಾಗಿಲ್ಲ ಇವರಿಗೆ ಬೇರೆ ಯಾವುದೇ ಆಸ್ತಿಯಾಗಲಿ ಆಶ್ರಯವಾಗಲಿ ಇಲ್ಲ ಎನ್ನಲಾಗಿದೆ ಬಡವರಾದ ಇವರು ಕಡಬಾ ತಹಶೀಲ್ದಾರ್ ಮೂಲಕ ದೇಶದ ಮಾನ್ಯ ರಾಷ್ಟ್ರಪತಿಗಳಿಗೆ ದಯಾಮರಣಕ್ಕಾಗಿ ಮನವಿ ಮಾಡಿದ್ದು ನಮ್ಮನ್ನು ಒಂದಾ ಈ ಸರ್ಕಾರಿ ಜಾಗದಲ್ಲಿ ನಾವು ನಿರ್ಮಿಸಿರುವ ಸಣ್ಣ ಮನೆಯಲ್ಲಿ ಜೀವನ ನಡೆಸಲು ಅವಕಾಶ ಕೊಡಿ ಅಥವಾ ಅದಕ್ಕೆ ಸಾಧ್ಯವಿಲ್ಲ ಎಂಬುದಾದರೆ ದಯಮಾಡಿ ವೃದ್ಧರಾದ ನಮಗೆ ದಯಾಮರಣ ಅಥವಾ ಇನ್ಯಾವುದೇ ರೀತಿಯಲ್ಲಿ ಒಳ್ಳೆಯ ಮರಣಕ್ಕೆ ಅವಕಾಶ ನೀಡಬೇಕು ಎಂದು ಅರ್ಜಿ ಸಲ್ಲಿಸಿದ್ದಾರೆ ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಕಡಬಾ ತಹಶೀಲ್ದಾರ್ ಪ್ರಭಾಕರ್ ಖಜೂರೆ ಅವರು ಕೂಡಲೇ ಪರಿಶೀಲನೆ ನಡೆಸಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳುವ ಭರವಸೆಯನ್ನ ನೀಡಿದ್ದಾರೆ

ಅವನು ಬರ್ದನ್ನು ಕೊಟ್ಟಾನೆ ಅವನು ಬರ್ಕೊಟ್ಟಿದ್ದಾನೆ ಅವರ ಅಕ್ಕನ ಮಗ ಟೀಕೆ ಅಂತ ಹೇಳ್ಕೊಂಡು ಮರಂಜೋಡಿ ಮತ್ತಾಯಿ ಮಗ ಅವನು ಬಂದ್ಕೊಂಡು ನನಗೆ ಇಲ್ಲಿ ಕಣಿದಲ್ಲ ಕಣಿಂದ ಆಚೆ ಕಟ್ಟಬೇಡಿ ಅದು ನಮಗೆ ಬಿಟ್ಟುಬೇಡಿ ಈ ಕಡೆ ಕಟ್ಕೊಳ್ಳಿ ನಾನು ಕಂಪ್ಲೇಂಟ್ ವಾಪಸ್ ತಗೊಳ್ತೀನಿ ಅಂತ ಹಳೆಯ ತಾತಲ್ದಾರ್ ಮುಂದಗಡೆ ಅವನು ಅರ್ಜಿ ಕೊಟ್ಟಿದ್ದಾನೆ ಮತ್ತೆ ವಾಪಸ್ ತೊಗೊಂಡಿದ್ದು ಕಟ್ಬಿಡೋ ಕಟ್ಟುವಾಗ ತಾತಲ್ದಾರ್ ಬಂದು ನಿಂತಿದ್ದೆ

ಮಧ್ಯ ಇವನು ಮೂರ್ನಾಲ್ಕ ಜನ ಖಾಚ ಇಲ್ಲ ಏನಿಲ್ಲ ನಾನು ಎಷ್ಟು ವರ್ಷ ಆಯ್ತು ಏಳು ವರ್ಷ ಆಯ್ತು

ನಾಲ್ಕು ಅದಕ್ಕೆ ನನ್ನ ಮಗಳ ಹೆಸರು ನನ್ನ ಹೆಸರಲ್ಲಿದೆ ಮನೆ ನನ್ನ ಮಗಳ ಹೆಸರಿಗಿಲ್ಲ ನನ್ನ ರೇಣಕ್ಕ ಅಂತ ಅವಳ ಹೆಸರು ಅವಳಿಗೆ ಏನು ಹೇಳಿದಿವಿ ಅದು ನಾವು ಮೂವತ್ತು ಜನಸಿಲ್ಲ ಕೊಡ್ತೀವಿ ಆಮೇಲೆ ನನ್ನ ಬ್ರಿಜಾರ್ಡಕೆ ಆತು ಕೊಡ್ತೀನಿ ಅಂತ ಹೇಳಿದೆ ಆಯ್ತು ಅಂತ ಇದ್ದೀವಿ ಅಡ್ಜಿ ಕೊಟ್ಟಿದ್ದೀನಿ ಅವಳಿಗೆ

ಇಲ್ಲಿ ಬಂದು ತಗೊಂಡ್ ಧರ್ಮಸ್ಥಳ ಪಾಟಿ ಧರ್ಮಸ್ಥಳ ರೂಟ್ ಸ್ವಲ್ಪ ತೋಟ ಗಿಡ ಜೋರಾಗಿದ್ದಾನೆ ಗೌಡವ್ ಅವನ ಹತ್ರ ಇವನ್ ತಗೊಂಡು ಇಟ್ಕೊಂಡಿದ್ದಾನೆ ಅವ್ನಿಗೆ ಹಿಡ್ಕೊಟ್ರು ಏನು ನಮ್ಗೊತ್ತು ನಮ್ ಕೈಲಿ ಕೊಟ್ಟು ಅಷ್ಟು ತಾಕತ್ತಿಲ್ಲ ನಮ್ಮ ಕೂಲಿ ಮಾಡ್ತೀನಿ ಮಾಡೋ ಏನೊಂದು ಕಟ್ಕೊಂಡು ಅದಕ್ಕೆ ನಮ್ಗೆ ಈ ತರ ಎಷ್ಟು ತೊಂದರೆ ಇಲ್ಲ ಮನ ಮನೆಯಿಂದ ಈ ತರ ನೋಟಿಸ್ ಎಲ್ಲ ಇಷ್ಟು ಒಂದು ವರ್ಷ ಫಸ್ಟ್ ಮಾಡಿದಷ್ಟೇ ಅದ್ರ ಮೇಲೆ ಬಂದಿದೆ ಅವ್ರು ಟ್ರಾನ್ಸ್ಫರ್ ಆಗಿ ಹೋದ್ರು ಅವ್ಳು ಇದು ಯಾರೂ ಬಂದಿಲ್ಲ ಈಗ ಮೊನ್ನೆ ಮೊನ್ನೆ ಬಂದು ನಮ್ಗೆ ಈ ಥರ ಮಾಡಿದೆ ಇದು ಹೆಣ್ಕನ ಹೆಸರಿ ಇದು ಒಟ್ಟು ಒಂದು ಎರಡು ನಾಲ್ಕು ನಂದು ಮಾತ್ರ ಹೆಸರು ಇರೋದು ನನ್ನ ಹೆಸರೇ ಪೂರ್ತಿ ಆಗಿರುತ್ತೆ ಕರೆಂಟ್ ಗೀರೆಂಟ್ ಹೆಸರೇ ಇದಾವೆ ಅವ್ಳ ಹೆಸ್ರಿಗೆ ಏನೇನೂ ಇಲ್ಲ ರಾಷ್ಟ್ರಪತಿಗಳಿಗೆ ಲೆಟರ್ ಬರ್ದೇ ಏನು ಅಂತ

ಇದಕ್ಕೆ ಒಂದು ಜವಾಬ್ದಾರ್ದ ಅವ್ರು ನಮ್ಮದು ಖಾಲಿ ಜಾಗ ಇದೆ ಗೌರ್ಮೆಂಟ್ ಜವಾಬ್ದು ಕಟ್ಕೊಳಪ್ಪ ಅಂತ ಅವನೇ ಹೇಳ್ದೆ ಅವನು ಅಂತ ಅವ್ರ ಕಡೆ ಸೊ ನೆನ್ರುಗಳೇ ಎಷ್ಟು ತೊಂದರೆ ಮಾಡ್ತಾರೆ ಅವ್ರು ಯಾರಂದ್ರೆ ನಮ್ಮ ಈಗ ಬಿಗಿಯಾಗಿರೋದಂತೆ ಈಗ ದಯಾಮರಣ ಕೋರಿ ನೀವು ರಾಷ್ಟ್ರಪತಿಗೆ ಅರ್ಜಿ ಅರ್ಜಿ ಬಂದ್ರೆ ನೆನಪಾಕೊಂಡು ಇಲ್ಲೇ ಇಲ್ಲ ನಮಗೆ அதுமெண்ட் நெல்லி குடியாது ஒலையுமே ஜாதி அது பீடியோ அதிர்ஜி கொட்ட மாடன்ன ಕಂಪ್ಲೇಂಟ್ ಇದೆ ಅದು ಇದೆ ನಮ್ಮೆಲ್ಲ ನಮ್ಮನ್ನು ಖಾಲಿ ಮಾಡೋಕೆ ಕೊಳೆ ಮಾಡೋಕೆ ಗೌರ್ಮೆಂಟ್ ಆನ್ ಹಾಕಿ ಕೊಂದು ಬಿಡಿ